ಇವತ್ತು ರಕ್ಷಾರಾಮಯ್ಯನವರಿಗೆ ಬೆಂಬಲ ಕೊಡುವ ಸಲುವಾಗಿ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಯಾಕೆ ನಾವು ರಕ್ಷಾರಾಮಯ್ಯನವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 10 ವರ್ಷಗಳಿಂದ ನಾವು ಪಟ್ಟಿರ್ತಕ್ಕಂಥ ನೋವು, ನಮಗೆ ಕೊಟ್ಟಿರ್ತಕ್ಕಂಥ ನೋವು ಸುಧಾಕರ್ ಅವರು ಇನ್ಯಾರಿಗೂ ಕೊಟ್ಟಿಲ್ಲ. ಇವತ್ತು ಅವರು ಭಾಳ ಮೇಧಾವಿ ಥರ, ಭಾಳ ಉದ್ದಟತನದಿಂದ ನಾನು ಬಿಟ್ಟರೆ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿರೋದು ಇನ್ಯಾರೂ ಮಾಡೇ ಇಲ್ಲ ಅನ್ನೋ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ. ಯಾವ ಥರ ಅಭಿವೃದ್ಧಿ ಮಾಡಿದಾರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಇವತ್ತು ಇಲ್ಲಿನ ಚುನಾವಣಾಧಿಕಾರಿಗಳಾಗಿರ್ತಕ್ಕಂಥ EC ಅವರಿಗೆ ನಾನೊಂದು ಪ್ರಶ್ನೆ ಮಾಡ್ತಾ ಇದ್ದೇನೆ ಪತ್ರಿಕಾಗೋಷ್ಠಿ ಮೂಲಕ. ನೋಡಿ, ಅವರು ಸುಧಾಕರ್ ಅವರು ಈ ಥರ ಒಂದು ಪಾಂಪ್ಲೆಟ್ ಬುಕ್ಲೆಟ್ ಮಾಡಿ ಮನೆ ಮನೆಗೂ ಹಂಚ್ತಾ ಇದ್ದಾರೆ. ಬುಕ್ಲೆಟ್ ಆಗಿರ್ಬೋದು, ಒಂದು ನಿಮಿಷ ಸರ್, ಬುಕ್ಲೆಟ್ ಆಗಿರ್ಬೋದು, ಪಾಂಪ್ಲೆಟ್ ಆಗಿರ್ಬೋದು, ಹಂಚುವಾಗ ಕೆಲವು ನಿಬಂಧನೆಗಳನ್ನು ಏರಿರ್ತಾರೆ ಚುನಾವಣಾಧಿಕಾರಿಗಳು. ಅದನ್ನು ಮೀರಿ ಇವತ್ತು ಇವರು ಮಾಡದೇ ಇರತಕ್ಕಂಥ ಕೆಲಸಗಳನ್ನೆಲ್ಲ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಈ ಥರ ಬುಕ್ಲೆಟ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿ ನಾನು ವಿಚಾರ ಮಾತಾಡ್ತೇನೆ. ಇದರಲ್ಲಿರ್ತಕ್ಕಂಥದ್ದು ಪರಿಶಿಷ್ಟ ಜಾತಿಗೆ ವಿಶೇಷ ಕೊಡುಗೆಗಳು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಇದರಲ್ಲಿ ಬಹುಮುಖ್ಯವಾಗಿ 5 ಕೋಟಿ ರು ವೆಚ್ಚದಲ್ಲಿ ಡಾಕ್ಟರ್ BR Ambedkar ಭವನ ಹಾಗೂ ಬಾಬು ಜಗಜೀವನರಾವ್ ಭವನಗಳ ನಿರ್ಮಾಣ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಎಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸುಧಾಕರ್ ಅವರು ನಮ್ಗೆ ನೋಡಿಸಿದ್ರೆ ಅವ್ರಿಗೆ ನಾವು ಸ್ವಾಗತ ಕೋರಿ ಅದೇ ಭವನದಲ್ಲಿ ಅವ್ರಿಗೆ ಸನ್ಮಾನ ಮಾಡ್ತೀವಿ. ಎಲ್ಲಿ ಮಾಡಿದಾರೋ ಗೊತ್ತಾಗ್ತಾ ಇಲ್ಲ. ಇದನ್ನು EC ಅವರು ತಗೋಬೇಕು, ಇದನ್ನು ಗಂಭೀರವಾಗಿ ಪ್ರಶ್ನೆ ಮಾಡಬೇಕು. ಇದನ್ನು ಯಾವುದೇ ಜಾತಿ ಜನವರ್ಗದವರಿಗೆ ಆಶೆ ಆಮಿಷಗಳಾಗಿರ್ಬೋದು ಅವರು ಮಾಡಬಾರ್ದು, ಪಾಂಪ್ಲೆಟಲ್ಲಿ ಕರಪತ್ರದಲ್ಲಿ ಮುದ್ರಣ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಕಂಡೀಷನ್ ಹಾಕಿ ಅವ್ರಿಗೆ ಇದನ್ನು ಪರ್ಮಿಷನ್ ಕೊಟ್ಟಿರ್ತಾರೆ. ನಾವು ಜಿಲ್ಲೆ ಆದಾಗಿಂದ 2007ರಿಂದ ಸ್ಟಿಲ್ 2024ರ ತನಕ ಬಾಬು ಜಗಜೀವನರಾವ್ ಅವರ ಭವನ, ಅಂಬೇಡ್ಕರ್ ಭವನ ಜಿಲ್ಲಾ ಕೇಂದ್ರದಲ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು ನಿರಂತರವಾಗಿ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ.
5 ಕೋಟಿ ಅದರಲ್ಲೇ ಐತೆ ಅಕೌಂಟಲ್ಲಿ.
ಆದರೆ ಈ ದಿನ ಸುಧಾಕರ್ ಅವರು ಮಾಡದೇ ಇರತಕ್ಕಂಥ ಕೆಲಸವನ್ನು ಈ 10 ವರ್ಷಗಳಲ್ಲಿ ಅದರ ಬಗ್ಗೆ ಯೋಚನೆನೇ ಮಾಡಿಲ್ಲ. ಇದನ್ನು ಪ್ರಶ್ನೆ ಮಾಡಕ್ಕೆ ಹೋಗ್ದಂಥ ಮಾಜಿ ಶಾಸಕರಾದಂಥ 3 ಮಾಜಿ ಶಾಸಕರ ಮೇಲೆ ಕೇಸ್ ಹಾಕಿದಂಥ ಇದೇ ಸುಧಾಕರ್ ಅವರು ಈ ಥರ ಮುದ್ರಣ ಮಾಡಿ ನಾವು ಕೆಲಸ ಮಾಡಿದ್ದೀವಿ, ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಈ ಥರ ಪ್ರಿಂಟ್ ಮಾಡಿದಾರಲ್ಲ, ಇದನ್ನು EC ಅವರು ಗಂಭೀರವಾಗಿ ಪ್ರಕರಣ ದಾಖಲು ಮಾಡಬೇಕವರು.
ಸುಧಾಕರ್ ಅವರು ದಯವಿಟ್ಟು ಎಲ್ಲಿ ಅಂಬೇಡ್ಕರ್ ಭವನ ಕಟ್ಟಿದ್ದಾರೆ, ಬಾಬು ಜಗಜೀವನರಾವ್ ಭವನ ಕಟ್ಟಿದ್ದಾರೆ, ನೀವು ನೋಡಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಜನಾಂಗಗಳಿಗೆಲ್ಲ ನೀನು ಮೋಸ ಮಾಡ್ದಂಗೆ. ಈ ಜನಾಂಗಗಳ ಪರವಾಗಿ ನೀವು ಕ್ಷಮಾಪಣೆ ಕೇಳಬೇಕು. ನಾನು ಮುದ್ರಣ ಮಾಡಿರೋ ತಪ್ಪು, ಕೆಲಸ ಮಾಡದೇ ಇರತಕ್ಕಂಥ ಕೆಲಸವನ್ನು ನಾನು ಮುದ್ರಣ ಮಾಡಿರೋ ತಪ್ಪು, ನಿಮ್ಮ ಜನಾಂಗಗಳಿಗೆ ನಾನು ದ್ರೋಹಿಯಾಗಿದ್ದೀನಿ, ನಿಮ್ಮ ಮತಗಳು ನಮ್ಗೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನೀವಾಗ ನೀವೇ ಘೋಷಣೆ ಮಾಡ್ಕೋಬೇಕು ಇವತ್ತು. ಯಾಕೆ ಅಂತ ಹೇಳಿದ್ರೆ ಭಾಳಷ್ಟು ಇಲ್ಲಿ ಫೇಕ್ ನ್ಯೂಸ್ ಮಾಡಿದ್ದಾರೆ ಅವರು. ಇನ್ನೊಂದು ಮಾಡಿದ್ದಾರೆ, ಡಾಕ್ಟರ್ BR Ambedkar ಸಮುದಾಯ ಭವನ, ಶ್ರೀ ವಾಲ್ಮೀಕಿ ಸಮುದಾಯ ಭವನ, ಕನಕ ಭವನ, ಲಿಂಗಾಯತ್ ಸಮುದಾಯ ಭವನ ಸೇರಿದಂತೆ ಹಲವು ಸಮುದಾಯ ಭವನಗಳ ನಿರ್ಮಾಣ ಅಂತ ಹೇಳ್ಬಿಟ್ಟು ಎಲ್ಲಿ ಮಾಡಿದ್ದಾರೆ ಕನಕ ಭವನ, ಎಲ್ಲಿ ಮಾಡಿದ್ದಾರೆ ವಾಲ್ಮೀಕಿ ಭವನ, ಎಲ್ಲಿ ಮಾಡಿದ್ದಾರೆ ಲಿಂಗಾಯತರ ಭವನ ಗೊತ್ತಾಗ್ತಾ ಇಲ್ಲ. ಇದನ್ನು EC ಅವರು ಗಂಭೀರವಾಗಿ ಪ್ರಕರಣವನ್ನು ಅವ್ರ ಮೇಲೆ ದಾಖಲು ಮಾಡಬೇಕು. ಈ ಥರ ಎಲ್ಲ ಫೇಕ್ ನ್ಯೂಸ್ ಯಾರೂ ಮಾಡಬಾರ್ದು, ಯಾವ ರಾಜಕೀಯ ಪಕ್ಷದವರನ್ನು ಸಹ ಮಾಡಬಾರ್ದು. ಇಂತಹ ಮಾಡದೇ ಇರತಕ್ಕಂಥ ಕೆಲಸಗಳನ್ನು ಮುಂದಿಟ್ಟುಕೊಂಡು ಬುಕ್ಲೆಟ್ಗಳು ಎಲ್ಲ ಅಂಗಡಿಗಳಿಗೂ ಎಲ್ಲ ಮನೆಗಳಿಗೂ ಕೊಟ್ಟುಕೊಂಡು ನೀವು ಬಿಟ್ಟಿ ಪ್ರಚಾರ ಮಾಡಿಕೊಂಡು ನಾನು ಗೆದ್ದರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟಿದ್ದೀರಿ. ನೀವು 10 ವರ್ಷಗಳಲ್ಲಿ ಮಾಡಿದ್ದೇನು ಅಂತ ಹೇಳ್ಬಿಟ್ಟು ನಮ್ಮ ಕಣ್ಣು ಮುಂದೆ ಇದೆ.